Welcome to Lit&Lot-English channel. ಇವತ್ತಿನ ಕ್ಲಾಸ್ನಲ್ಲಿ ನಾವು ನೋಡೋಣ ಕ್ವೆಶ್ಚನ್ ಟ್ಯಾಗ್ ಅಂದರೆ ಏನು. ನಮ್ಮ P U C ಇಂಗ್ಲೀಷ್ನಲ್ಲಿ ನಮಗೆ ಟೋಟಲ್ ಆಗಿ ಮೂರು ರೀತಿ ಕ್ವಶನ್ಗಳನ್ನು ನಾವು ಮಾಡ್ಬೋದು. ಒಂದು ಡಬ್ಲ್ಯೂ ಎಚ್ ಕ್ವಶನ್, ಇನ್ನೊಂದು ಎಸ್ ಆರ್ ನೋ ಕ್ವಶನ್, ಇನ್ನೊಂದು ಕ್ವಶನ್ ಟ್ಯಾಗ್. ಈ ಕ್ವಶನ್ ಟ್ಯಾಗನ್ನು ಈಗ ಫಸ್ಟ್ ಪಿ ಯು ಸಿನಲ್ಲೂ ಕೇಳ್ತಾರೆ ಮತ್ತು ಸೆಕೆಂಡ್ ಪಿ ಯು ಸಿನಲ್ಲಿನೂ ಕೇಳ್ತಾರೆ. ಸೊ ಏನಿದು ಕ್ವಶನ್ ಟ್ಯಾಗ್ ಅಂತ ನೀವು ಗಜನಿಗತೆ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ, ಯೋಚನೆ ಮಾಡೋ ಅವಶ್ಯಕತೆನೂ ಇಲ್ಲ. ಈ ಒಂದು ವಿಡಿಯೋ ನೋಡಿದರೆ ಸಾಕು. ಈ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ನಾವಿಲ್ಲಿ ಫಾಲೋ ಮಾಡಬೇಕು. ಮೊದಲನೇ ರೂಲ್ಸ್ ಏನು ಅಂತಂದರೆ, first we have to check whether the given sentence is positive or negative sentence. So ಹೆಂಗೆ ಕಂಡುಹಿಡಿಬೇಕು ಒಂದು ವೇಳೆ ಪಾಸಿಟಿವ್ ಅಥವಾ ನೆಗೆಟಿವ್ ಸೆಂಟೆನ್ಸು ಅಂತಂತಂದರೆ, ಸೊ ಸೆಂಟೆನ್ಸನ್ನು ನೋಡ್ಬೇಕು ನಾವು. ಅದಕ್ಕೆ ಏನು ಕೊರೋನಾ ಇದೆ ಅಂತ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಅದ್ರ ಬದಲಿಗೆ ಸೆಂಟೆನ್ಸ್ನಲ್ಲಿ ಯಾವುದಾದ್ರೂ no, never, not, nothing, seldom ಅನ್ನೋ ವರ್ಡ್ಗಳು ಇದಾವ ಅಂತ ಚೆಕ್ ಮಾಡಬೇಕು. ಅಂಥ ಶಬ್ದ ಇದ್ದು ಅಂತಂದರೆ ಅದು ಒಂದು ನೆಗೆಟಿವ್ ಸೆಂಟೆನ್ಸ್, ಒಂದು ವೇಳೆ ಇಲ್ಲ ಅಂತಂದರೆ positive sentence. So second rule ಏನು ಅಂತಂದರೆ, next we have to find out the helping verb in that sentence. ಆ ಸೆಂಟೆನ್ಸ್ನಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದಿದೆ ಅನ್ನೋದನ್ನು ನಾವು ಮೊದಲಿಗೆ ಕಂಡುಹಿಡ್ಕೋಬೇಕು. ಕ್ವಶನ್ ಟ್ಯಾಗ್ ಮಾಡಬೇಕಾಗಿತ್ತು ಅಂದರೆ ಹೆಲ್ಪಿಂಗ್ ವರ್ಬ್ ನಮ್ಗೆ ತುಂಬ ಇಂಪಾರ್ಟೆಂಟ್. ಸೊ ಮೂರನೇ ರೂಲ್ ಏನಂತಂದ್ರೆ, should recognise the subject and change it change it to the pronoun. Question ಅಥವಾ ಸ್ಟೇಟ್ಮೆಂಟ್ನಲ್ಲಿ ಸಬ್ಜೆಕ್ಟ್ ಯಾವುದು ಅನ್ನೋದನ್ನು ನಾವಿಲ್ಲಿ ಕಂಡುಹಿಡ್ಕೋಬೇಕು. ಸಬ್ಜೆಕ್ಟ್ ಅಂದರೆ ಯಾವುದಿರುತ್ತೆ? ಆ ಸೆಂಟೆನ್ಸಿನ ಮೊದಲ ನೌನ್ ಇರುತ್ತೆ, ಅದೇ ಸೆಂ ಅದೇ ಸಬ್ಜೆಕ್ಟ್ ಇರುತ್ತೆ. ಅದನ್ನು ನಾವೇನು ಮಾಡಬೇಕು ಅಂದರೆ ಪ್ರನೌನಿಗೆ ಚೇಂಜ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಸ್ಟೂಡೆಂಟ್ ಅಂತ ಇದ್ದಾರೆ, ಸ್ಟೂಡೆಂಟ್ ಸ್ಟೂಡೆಂಟ್ಸ್ ಅಂತ ಇದ್ದಾರೆ ಅಂತಂದರೆ ಅದನ್ನು ಪ್ರನೌನಿಗೆ ಚೇಂಜ್ ಮಾಡಿದರೆ ಏನಾಗುತ್ತೆ? ದೇ ಅಂತ ಆಗ್ತೈತೆ, ಅವರು ಅಂತ ಆಗ್ತೈತಿ. ಅಥವಾ ಯಾವುದೋ ಒಂದು ಡಾಗ್ ಅಂತ ಇದೆ. ಸೊ ಡಾಗ್ ಅನ್ನೋದಕ್ಕೆ ಯಾವುದೇ ಜೆಂಡರ್ ಇಲ್ಲ, ಹಿ ಅಥವಾ ಶಿ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ನಾವು. ಸೊ ಕಾಮನ್ ನೌನ್ ಅಂತ ಆಗುತ್ತದು. ಸೊ ಅವಾಗ ಏನು ಮಾಡ್ಬೇಕು ನಾವು? ಇಟ್ಟಿಗೆ ಚೇಂಜ್ ಮಾಡ್ಬೋದು ಅದನ್ನು. ಸೊ ಈ ರೀತಿಯಾಗಿ ಸಬ್ಜೆಕ್ಟ್ ನೌನ್ ಇತ್ತು, ನಾಮಪದ ಇರುತ್ತೆ ಆಲ್ಮೋಸ್ಟ್, ಅದನ್ನು ನಾವೇನು ಮಾಡಬೇಕು? ಪ್ರನೌನಿಗೆ. ಇಷ್ಟೇನ ರೂಲ್ಸು ಅಂತಲೂ ಖುಷಿ ಪಡಕ್ಕೆ ಹೋಗಬೇಡಿ, ಇನ್ನೂ ಸ್ವಲ್ಪ ರೂಲ್ಸ್ಗಳು ಇದಾವೆ ಇಲ್ಲಿ. If it is positive sentence, tag should be negative, and if it is negative sentence, tag should be positive. ಎರಡು ಅಪೋಸಿಟ್ ಆಗಿರಬೇಕು. ಪಾಸಿಟಿವ್ ಸೆಂಟೆನ್ಸ್ ಇತ್ತಂದರೆ ಟ್ಯಾಗ್ ಏನಿರಬೇಕು? ನೆಗೆಟಿವ್ ಇರಬೇಕು. ಒಂದು ವೇಳೆ ಸೆಂಟೆನ್ಸೇ ನೆಗೆಟಿವ್ ಇತ್ತಂದರೆ ಟ್ಯಾಗ್ ಏನಿರಬೇಕು? ಪಾಸಿಟಿವ್ ಆಗಿರಬೇಕು ಅಷ್ಟೇ, ಅಪೋಸಿಟ್ ಆಗಿರಬೇಕು. Tag should be made negative or positive by adding not to the helping verb or by removing the not from the helping verb. ನಾವಿಲ್ಲಿ ಯಾವ ರೀತಿ ನಾವು ಟ್ಯಾಗನ್ನು ಕ್ರಿಯೇಟ್ ಮಾಡಬೇಕು ಅಥವಾ ನೆಗೆಟಿವ್ ಮತ್ತು ಪಾಸಿಟಿವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ, ಸೊ ಅದು ಸಹ ಈಸಿ ಇದೆ. ಸೊ ನಾವೇನಾದರೂ ಹೆಲ್ಪಿಂಗ್ ವರ್ಬಿಗೆ ನಾಟನ್ನು ಸೇರಿಸಿದ್ವಿ ಅಂದರೆ ಅದು ನೆಗೆಟಿವ್ ಆಗುತ್ತೆ. ಒಂದು ವೇಳೆ ನಾಟನ್ನು ತೆಗೆದ್ವಿ ಅಂತಂತಂದರೆ ಅದು ಪಾಸಿಟಿವ್ ಆಗುತ್ತೆ ಅಷ್ಟೇ.
ಅಷ್ಟೇ.
If subject is noun, we have to change it into the pronoun in the tag. If it is pronoun, no change. ಒಂದಾಗಲೇ ಹೇಳಿದ್ವಲ್ಲ, ನೌನ್ ಇತ್ತು ಒಂದು ವೇಳೆ ಸಬ್ಜೆಕ್ಟ್ ಅಂದರೆ ಅದನ್ನು ನಾವೇನು ಮಾಡಬೇಕು, ಪ್ರನೌನಿಗೆ ಚೇಂಜ್ ಮಾಡಬೇಕು. ಒಂದು ವೇಳೆ ಅದು ಪ್ರನೌನೇ ಇತ್ತಂದರೆ so we don't have to change, change ಮಾಡೋ ಅವಶ್ಯಕತೆ ಇಲ್ಲ. That's it. So ಇಲ್ಲಿರೋದು ಇಷ್ಟೇ ರೂಲ್ಸು. ಸೊ ಮುಂದೆ ಇಲ್ಲಿ ಒಂದು ಸೆಂಟೆನ್ಸ್ ಸಹ ನೋಡೋಣಂತೆ ನಾವು. ಸೊ ಇಲ್ಲಿ ಏನೊಂದು ಸೆಂಟೆನ್ಸ್ ತೊಗೊಂಡಿದ್ದೀವಿ ಅಂತಂದರೆ life is going to be beautiful. ಈ ಒಂದು ಸೆಂಟೆನ್ಸಿಗೆ ನಾವೀಗ ಟ್ಯಾಗನ್ನು ಹಾಕಬೇಕು. ಸೊ ಯಾವ ರೀತಿ ಟ್ಯಾಗ್ ಹಾಕಬೇಕು ಇಲ್ಲಿ ನಾವೇನು ನೋಡಿದ್ವಿ, ರೂಲ್ಸ್ ಏನು? ಮೊದಲಿಗೆ ಸೆಂಟೆನ್ಸ್ ಏನೈತಿ, ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಚೆಕ್ ಮಾಡಬೇಕು. ಸೊ ಯಾವ ಸೆಂಟೆನ್ಸ್ ಇದು? ಇಲ್ಲಿ ಯಾವುದೇ ನೋ ಅಥವಾ ನೆವರ್, ನಥಿಂಗ್, not ಅನ್ನೋ ವರ್ಡ್ ಇದೆಯಾ? ಇಲ್ಲ. ಹಾಗಾದರೆ ಇದೊಂದು ಪಾಸಿಟಿವ್ ಸೆಂಟೆನ್ಸ್. ಇದು ಪಾಸಿಟಿವ್ ಸೆಂಟೆನ್ಸ್ ಅಂತ ಗೊತ್ತಾಯಿತು. ನೆಕ್ಸ್ಟ್ ಏನು ಮಾಡ್ಬೇಕು ನಾವು? Next we have to find the helping verb. Helping ವರ್ಬನ್ನು ಹುಡುಕಬೇಕು. ಹೆಲ್ಪಿಂಗ್ ವರ್ಬ್ ಅಂದರೆ ಯಾವ ಇರ್ತವೆ? Is, am, are, was, were, ಈ ರೀತಿ ಇದೆ ಹೆಲ್ಪಿಂಗ್ ವರ್ಬ್ಗಳು ಇರ್ತವೆ. ಸೊ ಇಲ್ಲಿ ಯಾವುದಿದೆ ಹೆಲ್ಪಿಂಗ್ ವರ್ಬ್? Is ಅನ್ನೋದು ಹೆಲ್ಪಿಂಗ್ ವರ್ಬ್, ಗೋಯಿಂಗ್ ಅನ್ನೋದು ಮೇನ್ ವರ್ಬ್. ಸೊ is ನಮಗಿಲ್ಲಿ ಇಂಪಾರ್ಟೆಂಟ್. ನೆಕ್ಸ್ಟ್ ಯಾವುದು? ಸಬ್ಜೆಕ್ಟ್. ಸಬ್ಜೆಕ್ಟ್ ಯಾವುದಿದೆ ಇಲ್ಲಿ? ಲೈಫ್ ಅನ್ನೋದು ಸಬ್ಜೆಕ್ಟ್ ಇದೆ. So life is going to be beautiful. So ಇದಕ್ಕೆ ಏನಾಗುತ್ತೆ ಕ್ವಶನ್ ಟ್ಯಾಗ್ ಹಂಗಂದರೆ ಇಸಂಟ್ it. So ಈ ಸೆಂಟೆನ್ಸ್ನಲ್ಲಿ ನಾವು ಈಸನ್ನು ತಗೊಂಡ್ವಿ, ಇದು ಪಾಸಿಟಿವ್ ಸೆಂಟೆನ್ಸ್ ಆಗಿದ್ದರಿಂದ ಟ್ಯಾಗ್ ನೆಗೆಟಿವ್ ಇರಬೇಕಾಗಿತ್ತು. ಸೊ ಈಸ್ಗೆ ನಾವು ನಾಟನ್ನು ಸೇರಿಸಿದ್ವಿ, ಸೊ ಅದು ಇಸಂಟ್ ಅಂತ ಆಯಿತು. ನೆಕ್ಸ್ಟು ನಾವು ಸಬ್ಜೆಕ್ಟನ್ನು ನೋಡಿದ್ವಿ, ಲೈಫ್ ಅಂತ ಇತ್ತದು. ಸೊ ಲೈಫ್ ಇದು ನಾವು ಪ್ರನೌನಿಗೆ ಚೇಂಜ್ ಮಾಡಬೇಕು. ಲೈಫ್ ಏನಾಗುತ್ತೆ? ಹಿ ಶಿ ಆಗುತ್ತಾ? ಇಲ್ವಾ? ಆಗಲ್ಲ. ಸೊ ಯಾವುದಾಗುತ್ತೆ? ಇಟ್ ಅಂತ ಆಗುತ್ತೆ. ಸೊ ಇಸಂಟ್ it. So ಈ ರೀತಿಯಾಗಿ ನಾವು ಟ್ಯಾಗನ್ನು ಕ್ರಿಯೇಟ್ ಮಾಡ್ತೀವಿ. Finally we have to add question mark. So ಭಾಳ ಜನ ಕ್ವಶನ್ ಮಾರ್ಕ್ ಹಾಕೋದೇ ನೆನಪಾಗ್ಬಿಡ್ತಾರೆ, but question mark compulsory, question mark ಹಾಕಲೇಬೇಕು. ಸೊ ಇಷ್ಟೇನಾ ಇದು ಅಂತ ಇನ್ನೂ ಖುಷಿಯಾಗಕ್ಕೆ ಹೋಗಬೇಡಿ. ಸೊ ಎಲ್ಲ ಒಂದು ಹೆಲ್ಪಿಂಗ್ ವರ್ಬ್ಗಳ ಒಂದು ಲಿಸ್ಟನ್ನು ಇಲ್ಲಿ ಕೊಟ್ಟಿದೆ. ಸೊ ಪಾಸಿಟಿವ್ ಹೆಂಗಾಗ್ತವೆ, ನೆಗೆಟಿವ್ ಯಾವ ರೀತಿ ಇರ್ತವೆ ಅಂಥೇಳಿ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಆ್ಯಮ್ ಇತ್ತು ಅಂತಂದರೆ, ಸೊ ಇದು ಬಹಳ ಬಹಳ ಇಂಪಾರ್ಟೆಂಟ್, ಇದು ಕ್ವಶನ್ ಟ್ಯಾಗ್ ಹಾಕಬೇಕಾಗಿದೆ. ಎಕ್ಸಾ ಫಾರ್ ಎಕ್ಸಾಂಪಲ್ ಒಂದು ಸೆಂಟೆನ್ಸ್ ಏನೋ ಇತ್ತು, I am going to Bengaluru ಅಂತ ಇದೆ. I am going to Bengaluru ಅಂತಂದರೆ ಇದು ಒಂದು ಪಾಸಿಟಿವ್ ಸೆಂಟೆನ್ಸು, ಟ್ಯಾಗು ನೆಗೆಟಿವ್ ಆಗಬೇಕು. ಟ್ಯಾಗ್ ನೆಗೆಟಿವ್ ಆಗಬೇಕಂದ್ರೆ ಹೆಲ್ಪಿಂಗ್ ವರ್ಬ್ ಏನಿದೆ, ಆ್ಯಮ್ ಅಂತ ಇದೆ. ಸೊ ಆ್ಯಮನ್ನು ಹೋಗಿ ನಾವು ಆ್ಯಮಂಟ್ ಅಂತ ಮಾಡೋಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಸೊ ಅದು ಟ್ಯಾಗ್ ಮಾಡಬೇಕಾಗಿತ್ತು ಅಂತಂದರೆ ಆರಂಟ್ ಅಂತ ಆಗುತ್ತದು. ಸೊ ಇದು ಯಾಕೆ ಸರ್ ಇದು ಆರ್ ಅನ್ನೋದು ಪ್ಲೂರಲ್ ಹೆಲ್ಪಿಂಗ್ ವರ್ಬ್ ಇದು, ಸೊ ಆ್ಯಮ್ ಇದ್ದಿದ್ದು ಆರಂಟ್ ಅಂತ ಹೆಂಗಾಗುತ್ತೆ ಅಂತ ವಾದ ಮಾಡೋಕ್ಕೂ ಹೋಗೋ ಅವಶ್ಯಕತೆ ಇಲ್ಲ ಇಲ್ಲಿ. ಯಾಕಂದರೆ ಕೆಲವೊಂದಿಷ್ಟು ರೂಲ್ಸ್ಗಳು ಅದೇ ರೀತಿ ಇದ್ದಾವೆ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
Why? Why? I don't understand.
So ಇದನ್ನೊಂದು ನೆನ್ಪಿಟ್ಕೋಬೇಕು, ಆ್ಯಮ್ ಇದ್ದಿದ್ದು ನೆಗೆಟಿವ್ ಮಾಡಬೇಕಾಗಿತ್ತು, ಅದು ಕ್ವಶನ್ ಟ್ಯಾಗ್ನಲ್ಲಿ ಮಾತ್ರ ಆರಂಟ್ ಅಂತ ಚೇಂಜ್ ಆಗುತ್ತದು.
ಪಾಸಿಟಿವ್ ಮಾಡಬೇಕಾಗಿತ್ತು ಅಂದರೆ ಆ್ಯಮ್ ಅಂತಲೇ ಇರುತ್ತೆ, ಅದ್ರಾಗ ಏನು ಸಮಸ್ಯೆ ಇಲ್ಲ. ಅದೇ ರೀತಿ ಉಳುಕಿದ್ದು ಹೆಲ್ಪಿಂಗ್ ವರ್ಬ್ಗಳು ಯಾವ ರೀತಿ ನೆಗೆಟಿವ್ ಆಗಿ ಚೇಂಜ್ ಆಗ್ತವೆ ಅಥವಾ ಪಾಸಿಟಿವ್ನಲ್ಲಿ ಯಾವ ರೀತಿ ಇರ್ತವೆ ಅನ್ನೋದನ್ನು ಕೊಟ್ಟಿದೆ, ನೋಡ್ಕೊಳ್ಳಿ. ಧನ್ಯವಾದಗಳು. ಕೊನೆಯದಾಗಿ ಕೆಲವೊಂದಿಷ್ಟು ಸೆಂಟೆನ್ಸ್ಗಳನ್ನು ಇಲ್ಲಿ ಕೊಟ್ಟಿದೆ, ಇವುಗಳಿಗೆ ಟ್ಯಾಗನ್ನು ಹಾಕಿ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗನ್ನು ಚೆಕ್ ಮಾಡ್ಕೊಳ್ಳಿ ಇಲ್ಲಿ.
Shit!